ನೀಲ ತೀರ ಜೋರಿಟ್ಟು ಬೇಯಿಸ್ಬೇಡವ ರೊಟ್ಟಿನ, ಮತ್ತು ಬಿರುಸಾಗುದಿಲ್ಲ ಅವು. ಹಂಗೆ ಮೆತ್ತಗೆ ಹೊಳಿಸಿ ಹಾಕಿದೆ ಅಂದ್ರೆ ಕಚ್ಚ ಕಚ್ಚ ಅಂತವು, ಮತ್ತು ತಡಿದಿಲ್ಲ ಅವು ರೊಟ್ಟಿ. ನೀರುಸಾಗ ಬಿರುಸಾಗ ಬೇಯಿಸುವ, ಸಣ್ಣಗ ಇರಲಿ ಅದು ಉರಿ. ತೀರ ಸಣ್ಣ ಆತಂದ್ರೆ ಒಂದು ಕೊಡ್ಡ ಇನ್ನೊಂದು ಇಟ ಇಡ ಜೋರಾಗ. ಇದನ್ನ ಒಂದು ಕಟ್ಟಿಗೆ ಅದನ್ನ ಇಡ, ಇಲ್ಲ ಪೇಪರ್ ಹಾಳೆ ಐತೆ ನೋಡಲ್ಲಿ ಇಡು. ಒಂದು ಭಾಳ ಜೋರು ಮಾಡಕ್ಕೆ ಹೋಗ್ಬೇಡ ಒಲಿನ.
ಇಲ್ಲ ಅಕ್ಕ, ನಡ್ರ ಶೀಟೆ ನೋಡಕ್ ಎಷ್ಟಿರ್ಲಿಲ್ಲಕ್ಕ ಅವ್ರಿ.
ಇನ್ನು ಮತ್ತೆ ಒಂದು 5-6 ದಿನ ರೊಟ್ಟಿ ಮಾಡೋಂಗೇ ಇಲ್ಲ. ಮತ್ತು ಪಂಚಮಿಲಿದ್ದ ರೊಟ್ಟಿ ಪಂಚಮಿ ದಿನ ಹೊರಗೆ ಕೊಡೋದಾಕತ್ತೆ ರೊಟ್ಟಿ. ಎಲ್ಲರೂ ಗೆಳತಿಯರು ಬಾಜುಕ ಆಜುಕ ಎಲ್ಲ ಕೊಡ್ತೇವೆ. ಮತ್ತೊಂದಿನ ಹಾಲು ಒಯ್ದು ಬರ್ತೈತಿ, ಒಂದಿನ ಹುತ್ತ ಮುರಿದು ಬರ್ತೈತಿ. ಮತ್ತಿನ್ನು ಹಂಗೆ ಊರಿಗೆ ಉಂಡಿ ಪಂಡಿ ಮಾಡೋದು. ಈಗ ಎಡಿ ಪೂರ್ತಿ ಕಷ್ಟ ಉಂಡಿ ಒಂಥರ ಕಟ್ಟೇವೆ ಈಗ. ಮತ್ತು ಒಟ್ಟು ಹಬ್ಬ ಆದ್ಮ್ಯಾಗ ನಮ್ಗೆ ಎಷ್ಟು ಥರ ಬೇಕು ಅಷ್ಟು ಥರ ಮಾಡ್ಕೊಳಕ್ ಬರ್ತೈತಿ ಉಂಡಿ, ಹೌದಿಲ್ಲ?
ಸ್ವಲ್ಪ ಮಾಡೋಣ ಅಕ್ಕ, ನಮ್ಮ ತವ್ರ ಮನೆಗಿಂದ ಬರ್ತಾವ, ಮತ್ತೆ ನಿಮ್ಮ ತವ್ರ ಮನೆಗಿಂದ ಬರ್ತಾವ. ಹಂಗ ಮತ್ತೆ ಮತ್ತೀಗ ಚಿಗವರಿಗೆ ಅಲ್ಲಿ ಗಂಡನ ಮನೆಗೆ ಹಾಕಿ ಕಳ್ಸಿದ್ರೆ ಉಂಡೆ ಮತ್ತೆ ಅವರು ಬಿಡುದಿಲ್ಲ, ಮತ್ತೆ ಅವರು ಹಾಕಿ ಕಳಿಸ್ತಾರ. ಸ್ವಲ್ಪ ಸ್ವಲ್ಪ ಮಾಡೋಣ ಅಕ್ಕ ಉಂಡಿನ.
ಅಷ್ಟ ಮಾಡೋಣ ನೀಲ. ಹಾಂ ಸರ, ರೊಟ್ಟಿ ಪಂಚಮಿ ಏನು ಇದ್ದಿದ್ದಿಲ್ಲನ ಪಂಚಮಿಗೆ ರಗಡಾಗಿ ಹೋತು. ಇಬ್ರು ಅತ್ತಿಯಾರು ಎಲ್ಲ ಥರ ಮಾಡುವ ಉಂಡಿ ಅಂತಂದ್ರು. ಅವ್ರಿಗೆ ಆರಾಮಿಲ್ದಂಗೆ ಆಗ್ಬಿಡ್ತು. ನಿಮ್ಮ ಮುಂದೆ ಹೋದಿ ಆರಾಮಿಲ್ದಂಗೆ ಆಗ್ಬಿಡ್ತು. ಇವು ಕಣ್ಣಿಂದ ಏನೋ ತ್ರಾಸು ಬಂತು, ಉರಿ ಜಳಕ್ಕೆ ಕುಂದ್ರ ಬೇಡ ಅಂತಂದ್ರು. ಇವ ರಗಡ್ ರಗಡಾಗಿ ಹೋಗ್ಬಿಟ್ಟಿತ್ತು ಇವ ನೀರ ನನಗಂಕರ.
ಹೌದಕ್ಕ, ನಾನು ಹಾಸರ ಹಬ್ಬಕ್ಕಲ್ಲಿ ಹೋಗಿದ್ ನೋಡು.
ನಾ ಹೋಗ್ಬೇಕಂತಂದೆ, ಮತ್ತು ಈ ಸಲನೂ ಬಾ ಅಂದ್ರು ಅವ್ರು. ನಿನ್ನೆ ಇವ್ರು ಹೊಲಕ್ಕೆ ಹೋಗ್ಯಾರಂತೆ, ಬಂದ ಜಾಗ ಮಾಡ್ತಾರಂತೆ, ನೀರು ಕಾಸಕಂತ ಹಿಂದಿದ್ನಿ ಹಿತ್ತಲಾಗ. ವೈನಿ ಫೋನ್ ಹಚ್ಚಿದ್ಲ, ಬಾರೋ ಹಬ್ಬಕ್ಕೆ ಜೀವನ ಅನ್ಸಾಕತ್ತೈತಿ, ಮತ್ತು ನಮಗಂಕರ ಬರೋದಾಗೋದಿಲ್ಲ ಈಗ, ಹೊಲದಾಗ ಸುಗ್ ಚಲೋ ಆಗ್ಯಾವ, ನಿಮ್ಮ ಮನ್ಯಾಗ ಒಬ್ರು ಬಿಟ್ಟು ಒಬ್ರು ಅದಿರಿ ಮಾಡ್ಕೊಳ್ವಾರ, ಮತ್ತು ನಿಮ್ಮ ಅಣ್ಣ ಭಾಳ ನಡ್ಸಾಕತ್ತಾರ, ಮತ್ತು ಬಂದರ ಹೋಗು ಅಂತಂದ್ವ ನಿನ್ನೆ ವೈನಿ. ಮತ್ತು ಅದಕ್ಕೆ ನಾ ಏನನ್ನೆ, ಈಗ ಒಲ್ ಬಿಡುವ ವೈನಿ, ಮತ್ತು ಹೊಲದ್ದು ಸುಗ್ಗಿ ಅದ ಐತಿ, ಮತ್ತು ಹಬ್ಬದಾಗ ಏನು ಬರೋಕ್ಕಾಗೋದಿಲ್ಲ ನನಗೆ, ಒಂದಿನ ಬರ್ತೇನೋ, ಈಗ ಹುಡುಗರನ್ನ ಕೊಟ್ಟು ಕಳಿಸ್ತೀನಿ ಅಂತ ಹೇಳೇನಿ. ಇವು ಇದು ಅತ್ತ ಬಂದಿತ್ತಂದ್ರೆ ನಿನ್ನೆ ರೊಟ್ಟಿ ಪಂಚಮಿ ಹಿಂದಿನ ದಿನ ಕಳಿಸ್ಬೇಕನ್ನೆ. ಇನ್ನೂ ಏನೋ ಅದೇನೋ ಕೆಲ್ಸದ್ದೇನೋ ಬಂದತಂತ, ಅದೇನೋ ಇಂಟರ್ವ್ಯೂ ಏನೋ ತೊಗೊಂತಾರಂತ, ಆಗೋದಿಲ್ವೇ ನನಗೆ ಬರಾಕಂತ ಅನ್ನತನ. ಏನು ಮಾಡ್ಬೇಕು ಯವ್ವ?
ಹ್ಞೂ, ಲಕ್ಷ್ಮಿ ಅಪ್ಪ ಹೋಗಿದ್, ನೀವು ಹೋಗ್ ಬಂದ್ಬಿಡಕ್ಕ. ಇನ್ನು ಏನ್ ಹಬ್ಬ ನಾಳೆ ಐತೆ, ಸಂಜೆ ಮುಂದೆ ಬಡ ಬಡ ಹೋಗ್ಬಿಡಕ್ಕ, ನಾ ಮಾಡ್ಕೊಂತೀನಿ.
ಅಡವ ಒಬ್ಬೇಕಿಗೆ ಭಾಳ ಆಕತಿ. ಉಂಡಿ ಗಿಂಡಿ ಕಟ್ಟಿದ್ನಿ ಅಂದ್ರೆ ಚಿಂತೆ ಬಿಟ್ಟು ಹೋಗಿದ್ದೆ ನಾ. ಮತ್ತು ಒಬ್ಬೇಕಿ ಮತ್ತು ಚಿಗವರಿಗೆ ಈಗ ಒಂದು ಐದಾರು ಥರ ಉಂಡಿ ಚಕ್ಲಿ ಆಗ್ಬೇಕು. ಏನು ಅತ್ತಿಯಾರು ಏನು ಪೇಪರ್ ಅವಲಿಕ್ಕೆ ಹಚ್ಚಂತಾರೆ, ಏನು ಇದ್ರ ಏನೇ ಇದು ಬೆಳ್ಳುಳ್ಳಿ ಚುಮ್ಮರಿ ಹಚ್ಚಂತಾರ, ಏನು ಮತ್ತು ಬುತ್ತಿ ಪಲ್ಯ ಮಾಡಿ ರೊಟ್ಟಿನೂ ಮಾಡಿರ್ತಾರ ಗೊತ್ತಿಲ್ಲ. ಅದಕ್ಕೆ ಮತ್ತು ನೋಡೋಣ ತಡಿ, ಮತ್ತು ಉಂಡಿ ಜೊತೆ ಬುತ್ತಿ ಪಲ್ಯನೂ ಮಾಡಂತಾರ ಏನು ಏನು ಬೇಡ ಅನ್ನೋದಷ್ಟು ಒಯ್ತೀನಂದ್ರೆ ಬೇಷಾಕತಿ, ಮತ್ತು ಏನಂತಾರ ನೋಡೋಣಂತ, ಹೌದಿಲ್ಲ?
ಹೌದ್ ಬಿಡಕ್ಕ, ಮತ್ತೆ ಅತ್ತಿಯಾರ ಹೆಂಗೆ ಹೇಳ್ತಾರ, ಮತ್ತೆ ಬುತ್ತಿ ಮಾಡ್ಕಟ್ಟಂದ್ರ ಬುತ್ತಿ ಮಾಡಿ ಕಟ್ಟೋಣ ಅಲ್ಲ, ಹೋಯ್ ಬಾಕ, ನಾ ಮಾಡ್ತೀನಿ.
ಬೇಡವಾ ಬೇಡ, ಉಂಡಿ ಪಂಡಿ ಮಾಡೋದು ಮತ್ತು ಅವ್ರಿಗೆ ಕುಂತು ಮೊಣಕಾಲು ನೋವಾಗ್ಯಾವ, ಅನಾಗಿನ ತೊಗೊಳಕ ತ್ರಾಸ ಆಕತ್ತೆ. ಮತ್ತು ನನಗೆ ಅನ್ನ ಅದು ತೊಗೊಳಕ್ಕೆ ಬರ್ತೈತಲ್ಲ, ಏ ಹೊಳ್ಸಾಕ ಅದನ್ನು ರೊಟ್ಟಿನ. ನಾನು ಮೊದ್ಲು ಬಂದ ನನಗೂ ಅಷ್ಟು ಅನ್ನ ಪಾನ ತೊಗೊಳಕ್ಕೆ ಬರ್ತಿದ್ದಿಲ್ಲ. ಮತ್ತು ಹೊಳ್ಳಿ ಇವ್ರ ಅತ್ತೆಯರು ನನಗೆ ಆಗೋದಿಲ್ವ, ಕಾಲು ಭಾಳ ಹಿಂಗೆ ಮಡಸ್ಕೊಂಡ್ ಕುಂದ್ರತ್ಲೆ, ನಮ್ಮ ಮೊಣಕಾಲು ನೋವು ಬರಾಕತ್ತಾವು ಕಮಲವ್ವ, ಕಲ್ಕೊ ನೀನು ಅನ್ನಕತ್ರ. ಹಂಗಾಗಿ ಈಗೆಲ್ಲೇ ಮದುವೆ ಬಂದ್ಮ್ಯಾಗ ಒಂದು 2-3 ವರ್ಷ ಅಷ್ಟ ಮಾಡಿಲ್ಲೇವ ನಾನು. ಆಗಿಂದನ ಹಚ್ಚಾರ ನನಗೆ ಅನ್ನ ಮಾಡಕ್ಕೆ ಅತ್ತಿಯಾರು. ಉಂಡಿದೆಲ್ಲ ನಾನು ತಗೋತಿದ್ದೆ ಅನ್ನಾನ.
ಹೌದನಕ್ಕ, ನಾ ಅತ್ತಿಯಾರ ತಗೋತಾರಂತ ಮಾಡಿದ್ದೆ, ನಾ ಉಂಡಿ ತಗೊಳಕ್ ಮಾಡಾಕ ಅದು.
ಇಲ್ಲವ, ಒಂದಿನ ಜೋರು ಮಳೆ ಆಗಿತ್ತು, ಹೊಲಕ್ಕೆ ಹೋಗಿದ್ರು. ಅದು ಏನಾತನವ ಇವ ಚಕ್ಕಡಿ ಗಾಲಿ ಹೊಳ್ಳಿ ಬಿದ್ದು ಅವ್ರ ಕಾಲು ನೋವಾಗಿ ಪಾಪ ಜಗ್ಗ ನಾವು ಹೇಗ್ಯಾರ ಅವ್ರದ್ದು ಇಂತಲ್ಲಿ ಹೆಡಕ್ ಮುರಿದು ಕಾಲು ಇದಾಗಿ ಯವ್ವ ಜಗ್ಗ ರಗಳಿ ರಾಮಾಯಣ ಆತು ಬಿಡೋದಿನ್ನು. ಅಣ್ಣಾರು ಸಣ್ಣಾರು ಇದ್ರು. ಹಾಗಾಗಿ ಭಾಳ ಇದು ಆತವ ಇವ ಅವರಿಗೆ. ಹಂಗಾಗಿ ಪಾಪ ಕಾಲು ಮಡ್ಸ್ಕೊಂಡು ಕುಂದ್ರಾಕ ಬರೋದಿಲ್ಲ ಅವ್ರಿಗೆ. ಮತ್ತೆ ಇತ್ಲಿತ್ಲಾಗ ಹೆಂಗೆ ಮಾಡಾಕತ್ತೆ ಒಬ್ಬೇಕಾಗೋತ್ಲೇನೋ ಒಟ್ಟು ಗಿರ್ಜವನಾರ ಪಾರ್ವತಿನಾರ ಕರಿತಿದ್ವಿ. ಸುಳ್ಳು ಅನ್ನಕ್ಕೆ ಹೋಗ್ಬಿಡ್ದು ನೀಲ. ಪಾಪ ಬಂದು ಆಸರ ಹೊರವ ಇವ ಅನ್ನ ಮಾಡೋ ಮುಂದೆ ಅದು ಉಂಡಿ ಪಂಡಿ ಕಟ್ಟು ತುಸ ಇರ್ತಿತ್ತು ಪಾಪ. ಉಂಡಿ ಕಟ್ಟಿ ಕೊಟ್ಟು ಹೋಗಿದ್ರು ಅವರು. ಇವೇನ್ರ ಅವಲಕ್ಕಿ ಪವಲಕ್ಕಿ ಮಾಡಿದ್ರೆ ಬೆಳ್ಳುಳ್ಳಿ ಜಜ್ಜಿ ಕೊಡೋದು ಎಲ್ಲ ಮಾಡುವಾರವ ಇವ ಪಾಪ. ಸುಳ್ಳ ಒಂದು ಹೊತ್ತಿನಾಗ ಹೊತ್ತು ತಂಪತ್ನಾಗ ನೆನೆಸ್ಬೇಕು ಗಿರ್ಜವನ್ನ ಪಾರ್ವತಿನ.
ಬರ್ತಿದ್ರನಕ್ಕ? ಕರೆದ್ರೆ ಎಲ್ಲದಕ್ಕೂ ಬರ್ತಿದ್ರನಕ್ಕ?
ಒಂದು ದಿನ ಇಲ್ಲ ಒಂದೇ ಅಂದಿಲ್ಲ ಬಿಡುವ ಅವರು. ಸುಳ್ಳ ಯಾಕೆ ಅನ್ಬೇಕು? ಹಂಗೆ ನಮಗೆ ಅನುವು ತನುವು ಆಧಾರಿಗೆ ನಾವು ಯಾಕೆ ಬಿಡ್ಬೇಕು? ಮತ್ತು ಅವ್ರಿಗೆ ಏನಾರ ಅಡಚಣೆಯಾಗ ಆರಾಮಿಲ್ಲ ಪರಾಮಿಲ್ಲ ಅಂತ ನಾನು ಮಾಡ್ಕೊಡ್ತೀನಿ. ಬೇಕಾದಾರು ಓಣ್ಯಾಗ ಜಗ್ಗ ಮಾತಾಡ್ತಾರೆ, ಏನು ಹೊಕ್ಕಾಡ್ತಾವು, ಏನು ಮಾಡ್ತಾವು, ಏನು ಈಕಿನ ಮಾಡ್ತಾಳ ಹಂಗೆ ಹಿಂಗೆ ಅಂತಾರೆ. ನಾ ಅನ್ನೋರ್ ಬಗ್ಗೆ ತಲೆ ಕೆಡ್ಸ್ಕೊಳಂಗೆ ಅನ್ನಾರೆ ನಮ್ಮ ಬಾಳ್ಯಾಕ ಬರೋದಿಲ್ಲ. ಏನು ನಾಲ್ಕು ಮಂದಿನ ಕಾಯ್ಕೋಬೇಕು ಇವತ್ತು ಓಣ್ಯಾಗ, ಹೌದಿಲ್ಲ? ಅದ್ರ ಸಂಬಂಧ ನಾವು ಅವ್ರ ಅನುವಿ ತನಗೆ ನಾವು ಹಾಕಿವಿ, ನಮ್ಮ ಅನುವಿ ತನಗೆ ಅವ್ರು ಹಾಕಾರ. ನಾವು ಚಲೋನ ದೇವ ಯವ. ನಾವು ಯಾರು ಏನಂದ್ರು ನಮ್ಗೆ ಗೆಳತನದಾಗ ಯಾವತ್ತೂ ನಾವು ಬರಕ್ಕೆ ಬರಾಕ ಬಿಡೋದಿಲ್ಲ.
ನಾನು ಇತ್ಲಾಗ ಇತ್ಲಾಗ ಏನ್ರ ಒಂದ್ 4 ವರ್ಷ ಆತನ ಬಿಡು ಹಚ್ಕೊಂಡಂತ ಹಿಂಗ್ ಮಾಡಿದ್ನಕ್ಕ.
ಇಲ್ಲವ್ವ, ನಾವು ಬರುತ್ತಲೇನ ಮುಂದೆ ಒಂದು 2-3 ವರ್ಷಕ್ಕನ, 2-3 ವರ್ಷನ ಅಲ್ಲಿ ಬಿಡು. ಗಿರ್ಜಾ ಒಂದು 2-3 ವರ್ಷ ಬಿಟ್ಟಾಗೈತೆ. ಮಕ್ಕಳು ಲೇಟಾಗಿ ಆದವು ಅವ್ರಿಗೆ ಆಕಿಗೆ. ಹಾಗಾಗಿ ಪಾಪ ಅವ್ರ ಮನೆಗೂ ಗದ್ಲೆ ಇವ ಅವು ಬರುತ್ತಲೇನ ಅವ್ರ ಅತ್ತಿನ ಜಗ್ ಗುರುಸ್ಕೊಳಕಿ ಪಾಪ ಭಾಳ ತ್ರಾಸ ಆತಕಿ. ಹಾಗಾಗಿ ಹೊಟ್ಟೆಲೇ ನಿಂದ್ರದು ಅದು ಇದು ಭಾಳ ತ್ರಾಸ ಆತ. ಹಾಗಾಗಿ ಮಂಜುನ್ ಲೇಟಾಗಿ ಹಿಡದ್ಲ ಆಕಿ ಗಿರ್ಜವ್ವ.
ಅದ ಅನ್ಯಕ್ಕ ನಾನು ಮತ್ತೆ ಆಗ ಅದೇ ಬಂದೆ ಬಂದೆ ಅಂತಾರ ಕೇಳ್ಬೇಕಂತಿದ್ ನಾನೇ, ಮತ್ತೆ ಏನೋ ಬಿಡ ಅನ್ನಿಸ್ತಿತ್ತ. ಮತ್ತೆ ಈಗ ಮತ್ತೆ ಮಂಜು ಬಾಸನ ಅದಲ್ಲ, ಅದಕ್ಕೆ ನೀ ಈಗ ಅಂದ್ಮ್ಯಾಗ ಗೊತ್ತಾತ್ ನೋಡಕ್ಕ.
ಪಾರ್ವತಿ ಮಗಳು ನಮ್ಮ ಅಪ್ಪ ಹುಟ್ಟಿದ ಒಂದು ವರ್ಷನ 2 ವರ್ಷ, 1.5 ವರ್ಷನ 2 ವರ್ಷಕ್ಕೆ ಹುಟ್ಟಿದ್ಲು ನೋಡಕ್ಕೆ ಪಾರ್ವತಿ ಮಗಳು. ಆಕಿ ದೊಡ್ಡಕದ, ಇದು ಮಂಜುನ ಸಾಣದ.
ಅವಾಗಿಂದನ ನಡ್ಕೋತಾ ಇದಾರನಕ್ಕ ಅವ್ರು, ಒಟ್ಟು ಬರೋದು ಹೋಗೋದು ಮಾಡ್ತಿದ್ರನ?
ಹ್ಞೂ ಆಗು ಬರ್ತಿದ್ರು. ಈಗ ಆಗೆಲ್ಲ ಇವ್ರ ಅತ್ತಿಯಾರ 3 ಮಂದಿ, ಅವರು ಎಲ್ಲರೂ 3 ಮಂದಿ ಸೊಸ್ತ್ಯಾರ. ನಾನು ಬೇಕಿ ದೊಡ್ಡ ಅತ್ತಿಯಾರ ಸೊಸ್ತ್ಯಾರು ಅವರು 3 ಮಂದಿ. ನಾವು ಕೂಡಿದ್ದಾಗ ಇಬ್ರದ್ದು ಲಗ್ನ ಆಗಿತ್ತು. ನಾನು ಬೇಕು 3 ಮಂದಿ ಸೊಸ್ತ್ಯಾರ. ಸಣ್ಣ ಅತ್ತಿಯಾರ್ದಂಕರ ಅವ್ರು ಬೇರೆ ಹೋದ್ನ ಆಗೈತೆ ಬಿಡೋ ಅವ್ರದ್ದು ಲಗ್ನ. 3 ಮಂದಿ ಒಬ್ಬಾಕಿ ಮನ್ಯಾಗ ಮಾಡ್ಕೊಂಡ್ರೆ ಇಬ್ರು ಹೊಲಕ್ಕೆ ಹೋಗ್ಬೇಕು. ನಮ್ಮದು ಹೊಲಕ್ಕೆ ಎಲ್ಲಕ್ಕೂ ಬರ್ತಿದ್ರು, ಕಳೆ ಇದನ್ನ ತೆಗ್ಯಾಕ, ಶೇಂಗಾ ಹೊಡ್ಯಾಕ, ಇಂಥವೇನಾರ ಹೆಸರು ಬಿಡ್ಸಾಕ, ಕಳೆ ಕೀಳಾಕ ಏನಾರ ಇತ್ತಂದ್ರೆ ಎಲ್ಲದಕ್ಕೂ ಬಿತ್ತು ಮುಂದೆ ಏನಾರ ಕಳೆ ಪಳೆ ಬರ್ತಾವ ಇದು ಬರ್ತಿದ್ವಲ್ಲ, ಎಲ್ಲದಕ್ಕೂ ಹೊಲಕ್ಕೆ ಬಂದಾರ ಅವ್ರು. ಪಾರ್ವತಿ ಆತು, ಗಿರ್ಜವ್ ಆತು, ನಮ್ದು ಹೊಲಕ್ಕೆ ಭಾಳ ಬಂದಾರ ಅವ್ರು. ಮತ್ತು ಮೆಣ್ಸಿನ್ಕಾಯಿ ಬಿಡ್ಸಾಕ ಸುಗ್ಗ್ಯಾಗ, ಮತ್ತು ಅವ್ನು ಒಣಗಿಸಿದ್ಮ್ಯಾಗ ಬಿಳ್ಗಾಯಿ ಆರ್ಸಾಕ, ಅಯ್ಯೋ ಎಲ್ಲದಕ್ಕೂ ಬಂದಾರ ಅವ್ರು. ಹಂಗೆ ಎಲ್ಲ ಕೂಡಿ ಕೆಲಸ ಮಾಡ್ತೀವಿ ಬಿಡುವ ನಾವು. ಆಗೇನು ನಮಗೆ ಹುರುಪಿಲೆ ಹೋಗಿದ್ವಿ ಯವ್ವ. ಈಗ ಬ್ಯಾಸರ ಬಿಟ್ಟತ್ ನೋಡು.
ನೀವು ಅಲ್ಲಿ ತವ್ರ ಮನೆಗೆ ಹೋಗಿದ್ದೇನಕ್ಕ, ಹೊಲಕ್ಕದಿಲ್ಲ?
ಯವ್ವ ನಾವು ಒಂದು ದಿನ ಕಳ್ಸಿಲ್ಲ ಬಿಡು. ನಾವು ಮತ್ತು ಮನ್ಯಾಗ ಮಾಡ್ಕೊತಿದ್ವಿ. ಮತ್ತು ನಮ್ಮ ನೀನು ದೌಡ ಲಗ್ನ ಬಂದ್ಲು, ಸುಳ್ಳ ಯಾಕೆ ಅನ್ಬೇಕು. ಒಂದು ದಿನ ನಾವು ಹೊರಗಿನ ಬಿಸಿಲು ನೋಡಿಲ್ಲ ಬಿಡುವ. ಮನ್ಯಾಂದು ಬಿಟ್ಟು ಹೋಗಿದ್ಲ ಪಾಪ, ರೊಟ್ಟಿ ಮಾಡಿ ಹೋಗಿದ್ರು ಮುಂಜಾನೆ. ಉಳ್ಕಿದ್ದೆಲ್ಲ ನಾನು ಅನ್ನ ಸಾರು ಹಿಂಡುದೆಲ್ಲ ಕಲ್ಕೊಂಡೇನ್ವ ನಾನು. ಸಂಜೆ ಮುಂದೆ ಮುಂಜಾನೆ ಹಿಂಡು ಹೋಗಿದ್ಲ ನಮ್ಮ ಮೊಯ್ನಿ. ನಾನು ಸಂಜೆ ಮುಂದೆ ಅವ್ರು ಬರೋರಾಗ ಮತ್ತು ಹಿಂಡುದು, ಮತ್ತು ಸಂಜೆ ಅಡಿಗೆ ಆಗೆಲ್ಲ ಚಪಾತಿ ಗಿಪಾತಿ ಇದ್ದಿದ್ದಿಲ್ವ, ರೊಟ್ಟಿನೇ ಜಾಸ್ತಿ. ಮುಂಜಾನೆ ರೊಟ್ಟಿ, ರಾತ್ರಿನೂ ರೊಟ್ಟಿ, ಮತ್ತು ಒಂಥರ ಪಲ್ಯ ಬೇರೆ. ಮುಂಜಾನೆ ಸಂಜೆ ಕಿಲ್ ತಿಂತಿದ್ದಿಲ್ಲ ಆಗಿನ ಗಂಡು ಮಕ್ಕಳು. ಮತ್ತು ಎಲ್ಲ ಹೊಸಾದ ಅಡುಗೆ ಮಾಡೋದು ಮಾಡಿ ಉಂಡು ಮತ್ತು ರಾತ್ರಿ ಮುಂಜಾನೆ ತಿಕ್ಕಿದ್ರೆ ಆತು ಬಿಡ ಅಂತ ಬೇಸರ ಮಾಡ್ಕೊಳಂಗಿಲ್ಲ. ಯಾಕಂದ್ರೆ ಮತ್ತೆ ಮುಂಜಾನೆ ಹೊಲಕ್ಕೆ ಓಡೋದಿರ್ತೈತೆ, ಮತ್ತು ಬಾಂಡೆ ಬೇಕು ಅಡುಗೆ ಮಾಡಕ್ಕೆ, ಮತ್ತು ಬಾಂಡೆ ತಿಕ್ಕೊಳ್ಳೋದು. ಮತ್ತು ನಮ್ಮ ವೈನಿಯರ್ ತಿಕ್ ಕೊಡ್ತಿದ್ದಿಲ್ಲ, ನಾ ತಿಕ್ತಿದ್ನಿ, ಆಕಿ ತೊಳಿತಿದ್ಲು. ಎಲ್ಲ ತಿಕ್ಕಿ ತೊಳೆದು ಮಕ್ಕೋಬೇಕಾರೆ 11, 11:30 ಹೊಡಿದು. ಆಕಿನೂ ಜಗ್ ಮಾಡಿ ಬಿಡು ಪಾಪ, ನಮ್ಮನ್ನ ಹೆಂಗಂದ್ರೆ ಹಂಗೆ ನೋಡ್ಕೊಂಡು ಬಿಡು ಸರದ್ನಿಲ್ಲ ಅಂದಿಲ್ಲ ನಮ್ಮ ಅಣ್ಣನ ಹೆಂಡತಿ ಪಾಪ.
ಅಕ್ಕ, ಈಗ ಮತ್ತೆ ರೊಟ್ಟಿ ಪಂಚಮಿ ದಂಕರ ರೊಟ್ಟಿ ಎಲ್ಲ ಆತಾಕ. ಜೋಳದ ರೊಟ್ಟಿನ ಮಾಡಿದ್ವಿ, ಸಜ್ಜಿ ರೊಟ್ಟಿನ ಆತು. ಮತ್ತಿನ್ನ ಚಪಾತಿ ಹಿಟ್ಟ ಹಾಕ್ಸೈತಲ್ಲ ಅಕ್ಕ ಗಿರ್ನಿಗೆ, ಮೊನ್ನೆ ಸ್ವಚ್ಛ ಮಾಡಿಟ್ಟಿದ್ವಿ. ಅತ್ತಿಯರು ಯಾರನ್ನ ಕೊಟ್ಟು ಹಾಕಿಸ್ತೀನಿ ಅಂದಿದ್ರು ಹಿಟ್ಟು. ಮತ್ತೆ ಏನು ಮಾಡಿದ್ರೆ ಏನಕ್ಕ?
ಏ, ನಾನು ಹೋಗಿ ಬಂದೆ ಅವ್ವ ಗಿರ್ನಿಗೆ. ನೀನು ಮಕ್ಕೊಂಡು ಯಾಕೆ ನಿದ್ದೆ ಬರಾಕತ್ತ ನನಗೆ ಅಂದೆಲ್ಲ, ನನಗೆ ನಿದ್ದೆ ಬರ್ಲಿಲ್ವಾ, ಒಳಗೆ ಹೊರಗೆ ಅಡ್ಡಾಡಕತ್ತಿದ್ದೆ. ಅತ್ತಿಯರು ಯಾರ ಹುಡುಗರನ್ನ ಕರಿ, ಯಾವಾಗ ಗಿರ್ಜವನ ಮಗನಾರ ಕರಿ, ಹಿಟ್ಟು ಹಾಕ್ಸ್ಕೊಂಡ್ ಬರ್ತಾನ ಅಂತಂದ್ರೆ ತರ್ರಿ, ಮತ್ತೆ ಎಲ್ಲಾರು ನೀ ಬಾ ನೀ ಬಾ ಅನ್ನೋದು ಪಾಪ ಅವು ಸಾಲಾಗಿದ್ದ ಬಂದಿರ್ತಾವ, ಬೇಸರ ಮಾಡ್ಕೊಂತಾವ ಅಂತೇಳಿ ನಾನು ಹೋಗಿ ಬಂದೆ. ಅವು ಅಷ್ಟು ಹೊತ್ಕೊಂಡು ಬಿಟ್ಟಿನ, ಸಾಕಾಗಿ ಹೋತವತ್ತ.
ನಾ ಮತ್ತೆ ಪಲ್ಯಕ್ಕದು ಮುಳುಗಾಯಿ ಬದ್ನಿಕಾಯಿ ತೊಗೋಬೇಕಕ್ಕ, ಮತ್ತೆ ಬಂದೇ ಇಲ್ಲ ಆಕಿ ಮಾರಕ.
ಈ ಹಬ್ಬ ಬಿಟ್ಟ ಅಣ್ಣಕ್ಕೆ ಇವ ಬರ್ತಾಳ ಹೇಳ್ಕಶಿ ನಾನು ಗಿರ್ಜವ ಆತ ಹೋದ್ರೆ ಹೇಳುವ ಆಕಿಗೆ ಮೊದ್ಲು ನಮ್ಮ ಮನೆಗೆ ಕೊಟ್ಟು ಹೋಗಂತ ಹೇಳಂತ ಏನೇ ಕೊಟ್ಟಾಕಿ ನಂದ ಅಂತ ಬದ್ನಿಕಾಯಿ ನಮ್ಮ ಮನೆ ಬಂದು ಕೊಟ್ಟ ಕಳಕ್ಕೆ ಹೆಂಗೆ ಬಿಡುದಿಲ್ಲ. ಒಂಥರ ಏನಾರ ಕಾಳು ಪಲ್ಯ ಅದು ಮಾಡ್ಬೇಕ, ಬಾಣ ಅದು ಮಾಡಿದ್ರೆ ಆತ. ಮತ್ತು ಅತ್ತೆಯರ್ನ ಕೇಳೋಣಂತ ಏನಂತಾರೆ, ನಾನು ಕೃಷಿ ಮಾಡೋಣ ಅಂತ ಅನ್ಕೊಂಡೇನಿ ಹಿಟ್ಟಿನ ಪಲ್ಯ ಅದನ್ನ. ಮತ್ತೆ ಏನಂತಾರೆ, ಏನು ಮಾಡೋಣ ಇಲ್ಲ ಮತ್ತೆ.
ಅತ್ತಿಯರನ್ನ ಕೇಳೋನ್ ತಡಿಯಕ್ಕ, ಮತ್ತೆ ಏನಂತಾರ ಅದನ್ನ ಕೇಳಿ ಮಾಡೋಣಂತ.
ಅದೇ ಮತ್ತು ಮನ್ಯಾಗ ಹೈನೈತೆ, ಮತ್ತು ಮೊಸರನ್ನ ಮಾಡಿದ್ರೆ ಆಕತಿ. ಮತ್ತು ಏನಂತಾರ ನಾವು ಅವರು ಇಲ್ಲ ತುಪ್ಪ ಇದಕ್ಕಾರ ಬಳಸಿದಂದ್ರೆ ಆ ದೊಡ್ಡ ಡಬ್ಬ ತುಪ್ಪ ಇದನ್ನ ಚಿಗವ್ರಿಗೆ ಹಾಕಿಟ್ಟೈತೆ ಯಾವ ಅದನ್ನು ನಮಗೆ ಸಣ್ಣ ಡಬ್ಬಾಗೈತೆ ನೋಡಿ, ಮತ್ತೆ ಬರ್ತೈತಿ ಇನ್ನು 2 ದಿನಕ್ಕೆ ಕಡಿನಂತ ನಾವು ಬೆಣ್ಣೆ ಅದು ಮತ್ತು ತುಪ್ಪ ಅದು ಮಾಡ್ಕೊಳಕ್ಕೆ ಬರ್ತೈತೆ. ಮತ್ತು ಅವ್ರಿಗೆ ಉಂಡೆ ಕೊಡಕ್ಕೆ ಹೋಕಾರಂತಲ್ಲ ಅತ್ತಿಯಾರ, ಅವಾಗ ಹೋಗಿ ಅವ್ರಿಗೆ ತೊಗೊಂಡೋಕಿನಂದಾರ ತುಪ್ಪನ. ಏನು ಅವರು ಏನೋ ಹೈನ ತೆಗ್ದೇ ಅನ್ನತ್ತಾರಂತ, ಅದಕ್ಕೆ ಇರ್ಲಿ ವೈರಿ ಹಂಗಾರಂತೆ, ದೊಡ್ಡ ತುಪ್ಪ ಮನೆಗೆ ಇರ್ಲಿ ಅಂತ ಮಾಡಿದ್ರು ಅವ್ರ ಅತ್ತಿಯಾರ. ದೊಡ್ಡ ಬೆಂದು ಇರ್ಲಿ ಆಡ್ರಿ ವೈರಿ, ಮತ್ತು ನಾವು ಹೈನ ಐತಿ ಮನೆ, ಮತ್ತು ನಾವು ಮಾಡ್ಕೊಂತೀವಿ ಅಂತ ಹೇಳೇನ್ವ.
ಹೌದನಕ್ಕ? ಮತ್ತೆ ನಂಗೆ ಗೊತ್ತಿಲ್ಲ, ನಾನು ಅದನ್ನ ಬಳಸ್ತಿದ್ ನೋಡಕ್ಕ ಮತ್ತೆ.
ಅವತ್ತ ನಿನ್ಗೆ ಹೇಳ್ಬೇಕಂದ್ವೆ, ನೀವು ಮತ್ತೆ ಊರಿಗೆ ಹೋಗಿದ್ದಲ್ಲ, ನಾವು ಅದ್ರಾಗ ತೆಗ್ಯಾಕತ್ತಿದ್ವಿ, ನಾವು ಹಂಗೆ ಲಕ್ಷಣ ಇದ್ದಿದ್ದಿಲ್ಲ. ಮತ್ತು ಈ ಪಟ್ಟಣ ನೆನಪಾತು, ಅದಕ್ಕೆ ಹೇಳಿದ್ನ್ಯಾಳ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ರಿ? ರೊಟ್ಟಿ ಪಂಚಮಿದು ತಯಾರಿ ಮಾಡಾಕತ್ತಿದ್ವಿ ನೋಡ್ರಿ. ಎಳ್ಳು ಹಚ್ಚಿದ್ವು, ಸಜ್ಜಿ ರೊಟ್ಟಿ ಅದು ಮಾಡಾಕತ್ತಿದ್ವಿ, ಮತ್ತು ಜೋಳದ ರೊಟ್ಟಿನ ಮಾಡಿಟ್ಟೇವಿ ಹಬ್ಬಕ್ಕೆ. ಮತ್ತು ರೊಟ್ಟಿ ಪಂಚಮಿ ಅಂದಾಗ ನಾವೆಲ್ಲರೂ ಆಜುಕ ಬಾಜುಕ ಎಲ್ಲರ ಮನೆಯಾರಿಗೂ ಕೊಡ್ತೇವೆ ರೀ. ಮತ್ತು ಅವ್ರು ನಮ್ಮ ಮನೆಗೆ ತಂದು ಕೊಡ್ತಾರೆ ರೀ ಬುತ್ತಿ ರೊಟ್ಟಿ. ಅದನ್ನೂ ಕತೆನ ಹಾಕ್ತೀನಿ. ಇವತ್ತಿನ ಕತೆ ಹೆಂಗೆ ಬಂತ ಅಂತ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಮ್ಮ ಮನೆ ಒಳಗೆ ಯಾವ ರೀತಿ ಇರ್ತಿತ್ತು ಅಂತಂದು ನಾವು ನೆಗೆನರಿಬ್ರು ಮಾತಾಡಕತ್ತಿದ್ವಿ. ಇವತ್ತಿನ ಕತೆ ನಿಮ್ಗೆ ಇಷ್ಟ ಆಗೈತೆ ಅಂತ ಭಾವಿಸ್ತೇವೆ ರೀ. ದಯವಿಟ್ಟು ಲೈಕ್ ಕೊಡೋದು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಶೇರ್ ಮಾಡಿರಿ ನಮ್ಮ ಕತೆಗಳನ್ನು. ದಯವಿಟ್ಟು ದಯವಿಟ್ಟು ಸಪೋರ್ಟ್ ಮಾಡಿರಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂಕರ ಮರ್ಯಾಕೆ ಹೋಗಬೇಡ್ರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ಎಲ್ಲರಿಗೂ. ರೊಟ್ಟಿ ಪಂಚಮಿ ಹಬ್ಬದ ಮತ್ತು ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು ರೀ ಎಲ್ಲರಿಗೂ, ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.